ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಡೇ ತರ್ಟೀನ್ ನೋಡಿ. ನೈಂಟಿ ಡೇಸ್ ಚಾಲೆಂಜಲ್ಲಿ ತರ್ಟೀನ್ ಡೇಸ್ ಆಯಿತು ನೋಡಿ. ಹದಿಮೂರು ದಿನ ಆಯಿತು. ತೊಂಬತ್ತು ದಿನದಲ್ಲಿ ಇವಾಗ ಹದಿಮೂರು ತೊಂಬತ್ತು ದಿನ ಚಾಲೆಂಜ್ ತೊಗೊಂಡಿದ್ದೆ. ನೈಂಟಿ ಡೇಸ್ ಚಾಲೆಂಜಲ್ಲಿ ತರ್ಟೀನ್ ಡೇಸ್ ಆಗಿದೆ ನೋಡಿ ಇವತ್ತು. ಎಸ್, ಇವತ್ತು ಸ್ಟಾರ್ಟ್ ಮಾಡ್ತೀನಿ chest and back, sorry chest and triceps ನೋಡಿ. ಇವತ್ತು ವಾರ್ಮಪ್ ಸ್ಟಾರ್ಟ್ ಮಾಡಬೇಕು. ಎಕ್ಸಸೈಸ್ ಮಾಡೋಕ್ಕೆ ಮುಂಚೆ ವಾರ್ಮಪ್ ಮಾಡಿ ದಯವಿಟ್ಟು ಫ್ರೀ ಮಾಡ್ಕೊಳ್ಳಿ. ನಾನು ಬೆಳಗ್ಗೆಯಿಂದ ಫ್ರೀನೇ ಮೂಮೆಂಟ್ಸ್ ಇರುತ್ತೆ, ಬಟ್ ಆದ್ರೂ ಪರ್ಟಿಕ್ಯುಲರ್ ಆಗಿ ಡೈನಮಿಕ್ ಮೂಮೆಂಟ್ಸ್ ಅಂದರೆ ಪರ್ಟಿಕ್ಯುಲರ್ ಶೋಲ್ಡರ್ ಆಗಿರ್ಬೋದು, ಚೆಸ್ಟ್ ಆಗಿರ್ಬೋದು, ಎಲ್ಲ ಮೂಮೆಂಟ್ಸ್ ಮಾಡಬೇಕು ನೋಡಿ ದಯವಿಟ್ಟು. ನೋಡಿ, ಹದಿಮೂರು ದಿನ ಆಯಿತು, ಒಂದಿನ ಮಿಸ್ ಆಗಿಲ್ಲ. ದಯವಿಟ್ಟು ಫುಲ್ ಬಾಡಿ ಪೇನ್ ಇತ್ತು, ಆದರೂ ಮಾಡ್ತಾಯಿದ್ದೀನಿ. ಸ್ವಲ್ಪ ರೆಸ್ಟ್ ಬೇಕನ್ಸುತ್ತೆ, ಬಟ್ ಪ್ರೋಟೀನ್ ಜಾಸ್ತಿ ತೊಗೋಬೇಕು, ಮಸಲ್ ರಿಕವರಿ ಆಗಬೇಕು. ಸ್ವಲ್ಪ ಸೋರ್ನೆಸ್ ಇನ್ನೂ ಅದು ಪೇಯ್ನ್ ಹಾಗೇ ಇದೆ, ಎಲ್ಲ ಮಸಲ್ಸ್ ಪೇಯ್ನ್ ಇದೆ. ಫುಲ್ಲು ಒಂಥರ ಟಯರ್ಡ್ನೆಸ್ ಫೀಲ್ ಆಗುತ್ತೆ ನೋಡಿ. ಅಂದರೆ ಬಟ್ ನನಗೆ ಇನ್ನೊಂದು ಏನು ಖುಷಿ ಅಂದರೆ ಎಂಟೈರ್ ಡೇ ಫುಲ್ ಆ್ಯಕ್ಟಿವ್ ಆಗಿದ್ದೀನಿ. ಬೆಳಗ್ಗೆ ಒಂದು ನಾಲ್ಕುವರೆಗೆ ಎದ್ದರೆ ಫುಲ್ ಇರ್ತೀನಿ. ಸ್ವಲ್ಪ ಮತ್ತೆ ವಾಯ್ಸ್ ಓವರ್ ಎಲ್ಲ ಸ್ವಲ್ಪ ಇವೆಲ್ಲ ಎಡಿಟಿಂಗ್ ಮಾಡಿ ಅದು ಇದು ಮಾಡೋಷ್ಟೊತ್ತಿಗೆ ಟೈಮ್ ಆಗುತ್ತೆ. ಫುಲ್ ಆ್ಯಕ್ಟಿವ್ ಆಗಿದ್ದೀನಿ, ತುಂಬ ಖುಷಿಯಾಗಿದೆ. ಇದು ಮಾತ್ರ ಆ್ಯಕ್ಟಿವ್ ಆಗಿದ್ದೀನಿ ನೋಡಿ. ಅಂದರೆ ಮೈಂಡ್ ನಿಮಗೆ ಡಿಸ್ಟರ್ಬ್ ಆಗಲ್ಲ. ಏನಾದರೂ ಒಂದು ಕೆಲಸ ಮಾಡ್ತಾಯಿದ್ರೆ ನೀವು ಫುಲ್ ಆ್ಯಕ್ಟಿವ್ ಆಗಿರ್ತೀರ. ಏನು ಕೆಲಸ ಇಲ್ಲ ಅಂದ್ಕೊಳ್ಳಿ, ನಿಮಗೆ ಅದು ಇದು ಯೋಚನೆ ಮಾಡ್ತಾನೇ ಇರಬೇಕಾಗತ್ತೆ. ಅದಕ್ಕೆ ಕೆಲಸ ಇರಬೇಕು. ಕೆಲಸ ಇಲ್ಲಾಂದರೆ ನಾವು ಹುಡ್ಕೊಂಡು ಹೋಗ್ಬೇಕು ಕೆಲಸಕ್ಕೆ. ಏನಾದರೂ ಇದ್ದೇ ಇರುತ್ತೆ, ಕೆಲಸ ಸಿಗಲ್ಲ ಅಂತ ಏನಿಲ್ಲ. ನಿಮ್ಮ ಮನೇಲಿ ಏನು ಬೇಕಾದ್ರೂ ಮಾಡ್ಬೋದು ಕೆಲಸನ. ನಾವು ಸುಮ್ಮನೆ ಕಾರಣಗಳು ಇಡಬೇಕು, ಅದು ಇದು ನಮಗೆ ಅಯ್ಯೋ ಎಲ್ಲ ಇರುತ್ತೆ ಕೆಲಸಗಳು. ಲೇಜಿ ಆಗಿಬಿಡಿ, ಆ್ಯಕ್ಟಿವ್ ಆಗಿರಿ, ಕೆಲಸ ಮಾಡಿ. ಕೆಲಸ ಅಂದರೆ ಮನೇಲಿರೋಂಥ ಕೆಲಸ, ಹೊರಗಡೆ ಇರೋಂಥ ಕೆಲಸ, ಏನು ಕೆಲಸ ಇದೆ ಪೆಂಡಿಂಗ್ ಇಟ್ಕೋಕೆ ಹೋಗ್ಬೇಡಿ. ಆದಷ್ಟು ಆ್ಯಕ್ಟಿವ್ ಆಗಿರಿ. ನಾನು ನೋಡಿ ಎಂಟೈರ್ ಡೇ ಫುಲ್ ಖುಷಿಯಾಗಿರ್ತೀನಿ. ಅಂದರೆ ಕೆಲಸ ಇರುತ್ತೆ, ಬ್ಯುಸಿಯಾಗಿರ್ತೀನಿ. ಬ್ಯುಸಿ ಎಡಿಟ್ ಮಾಡು, ವಾಯ್ಸ್ ಓವರ್ ಕೊಡು, ಕೆಲವೊಂದು ಆ ಕಡೆ ವೈಫ್ದು ಎಕ್ಸಸೈಸ್ ಮಾಡ್ತಾಳೆ ಅದನ್ನು ಎಡಿಟ್ ಮಾಡು, ನನ್ನ ಎಡಿಟ್ ಮಾಡು, <laughs> ಮತ್ತು ಹೋಗಿ ಇನ್ಸ್ಟಾಗ್ರಾಮಲ್ಲಿ ಹಾಕು, ಯೂಟ್ಯೂಬಲ್ಲಿ ಹಾಕು, ಫೇಸ್ಬುಕ್ ಹಾಕು, ಹೀಗೆ ಆಗ್ತಾಯಿದೆ ನೋಡಿ. <clears throat> ಅದಿದೆ. ಎಸ್, ಫಸ್ಟ್ ವಾರ್ಮಪ್ ಆದ ಕೂಡಲೇ ವಾರ್ಮಪ್ ಆದ ಕೂಡಲೇ ಸ್ಟಾರ್ಟ್ ವಿತ್ ಪುಷಪ್ ನೋಡಿ. ಪುಷಪ್ ಸ್ಟಾರ್ಟ್ ಮಾಡ್ತೀನಿ. Breathe in down, breathe out up ನೋಡಿ. Breathe in down, breathe out up. Yes, chest ಮೇಲೆ ಕಾನ್ಸಂಟ್ರೇಟ್. ಪುಷಿಂಗ್ ನೋಡಿ, ಇದು ಚೆಸ್ಟು, ಟ್ರೈಸೆಪ್, ಶೋಲ್ಡರ್. ಪುಷ್ ಮಾಡು ಪುಷ್ ಮಾಡಬೇಕಾದ್ರೆ ಈ ಮೂರು ವರ್ಕ್ ಆಗುತ್ತೆ ನೋಡಿ. Yes, breathe in down, breathe out up ನೋಡಿ. ಈ ಮೂರು ವರ್ಕ್ ಆಗ್ತಾ ಇರುತ್ತೆ ನೋಡಿ. ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು, ಚೆಸ್ಟು, ಟ್ರೈಸೆಪ್, ಶೋಲ್ಡರ್ ನೋಡಿ. ಎಸ್, ಅಲ್ಲೇ ಫ್ರೀ ಎಕ್ಸಸೈಸ್, ಅಲ್ಲೇ ಕ್ಯಾಮ್ರಾ ಇಟ್ಟಿದ್ನಲ್ವ, ಅಲ್ಲೇ ಫ್ರೀ ಮುಗಿದ ಕೂಡಲೇ <laughs> ಅಲ್ಲೇ ಪುಷಪ್ ಮಾಡಿ again you do start with triangle pushup ನೋಡಿ. ಡೈಮಂಡ್ ಪುಷಪ್ ಮಾಡಿದಾಗ ಇದು ಅಷ್ಟೇ ನೋಡಿ, ಟ್ರೈಸೆಪ್ ಪುಷ್ ಮಾಡೋದು, push chest, tricep, shoulder. But ನಿಮಗೆ ಚೆಸ್ಟು, ಟ್ರೈ ಶೋಲ್ಡರ್ ಮತ್ತು ಟ್ರೈಸೆಪ್ ಜಾಸ್ತಿನೇ ವರ್ಕ್ ಆಗುತ್ತೆ ನೋಡಿ ಇದು. Yes, breathe in down, breathe out up.
Yes, breathe in down, breathe out up. Tricep ಮೇಲೆ ಕಾನ್ಸಂಟ್ರೇಟ್ ಮಾಡಿ ನೋಡಿ. ನೀವು ಯಾವ ಮಸಲ್ ಮಾಡ್ತಾ ಇರ್ತೀರೋ ಆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ದಯವಿಟ್ಟು. ಎಸ್, ವಾರ್ಮ್ ಅಪ್ ಮುಗೀತು, ಪುಷಪ್ ಮುಗೀತು, ಟ್ರಯಾಂಗಲ್ ಪುಷಪ್ ಮುಗೀತು ನೋಡಿ. ಸ್ಟಾರ್ಟ್ ವಿತ್ ಮಷೀನಲ್ಲೇ ನೋಡಿ ಚೆಸ್ಟ್ ಪ್ರೆಸ್ ಮಾಡ್ತೀನಿ. ಲಾಸ್ಟ್ ಟೈಮ್ ಡಂಬಲಲ್ಲಿ ಮಾಡಿದ್ದೆ, ಬೆಂಚಲ್ಲೂ ಮಾಡಿದ್ದೆ. ಆಮೇಲೆ ಇವಾಗ start with machine. Core abdomen engage ಮಾಡ್ಕೊಳ್ಳಿ, ಕಂಫರ್ಟಬಲ್ ವೆಯ್ಟ್ ಹಾಕ್ಕೊಳ್ಳಿ, ಶೋಲ್ಡ್ರು, ಎಲ್ಬೋ, ರಿಸ್ಟು ಹಿಂಗೆ ಹೋಗ್ಬೇಕು ಹೋಗ್ಬಿಟ್ಟು ನೋಡಿ. ಕರೆಕ್ಟಾಗಿ ಹಿಂದೆ ಇಟ್ಕೊಳ್ಳಿ, ಕೋರ್ ಅಬ್ಡಮಲ್ ಎಂಗೇಜ್ ಮಾಡಿಕೊಂಡು ಸ್ಟಿಫಾಗಿ. Yes, okay, start with elbow close, elbow ಸ್ವಲ್ಪ down, push, breathe out, slow breathe in. Full elbow ಕೂಡ ಫುಲ್ ಸ್ಟ್ರೆಚ್ ಮಾಡೋಕೆ ಹೋಗ್ಬಾರ್ದು ನೋಡಿ, ಫುಲ್ ಎಲ್ಬೋ ಲಾಕ್ ಮಾಡೋಕೆ ಹೋಗ್ಬಾರ್ದು ನೋಡಿ. ಎಸ್, ಎಲ್ಬೋ ಲಾಕ್ ಮಾಡ್ತಾರೆ ಇಷ್ಟೇ, ಫುಲ್ ಇಷ್ಟು ಸಾಕು. ಎಸ್, ಚೆಸ್ಟ್ ಮಸಲ್ ಕಾಂಟ್ರಾಕ್ಟ್ ಆದರೆ ಸಾಕು. ಅಂದರೆ ಮಸಲ್ ಕಾಂಟ್ರಾಕ್ಟ್ ಮಾಡಿ ಸ್ಕ್ವೀಸ್ ಮಾಡಿಕೊಂಡು ಪ್ರೆಸ್ ಮಾಡಿ ಫೀಲ್ ಮಾಡಿ, slow down, breathe in down, push, breathe out. Chest ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಮೇಜರ್ ಮಸಲ್ ಯಾವುದು ಇವಾಗ ಚೆಸ್ಟ್ ಮಾಡ್ತಾರೆ, ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ. ಟ್ರೈಸೆಪ್ಸ್ ಎಕ್ಸಸೈಸ್ ಮಾಡ್ಬೇಕಾದ್ರೆ ಟ್ರೈಸೆಪ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. Push, breathe out, slow down, breathe in. Yes, ಅದಾದ್ಮೇಲೆ ನಿಮ್ಗೆ ಎಷ್ಟಾಗುತ್ತೆ ಫೇಲ್ಯೂರ್ ಆದ ಕೂಡಲೇ immediately you can push half up push ಮಾಡೋಕ್ಕೆ ಟ್ರೈ ಮಾಡಿ, ಅಲ್ಲೇ ಒಳ್ಳೆ ಫೇಲ್ಯೂರ್ ಆಗುತ್ತೆ. ಫೇಲ್ಯೂರ್ ಆದ ಕೂಡಲೇ ಇಮಿಡಿಯೇಟ್ಲಿ ನೀವು ಮತ್ತಾಗಿ ನೀವು ಸ್ಕ್ವೀಸ್ ಮಾಡಬೇಕು, ಹೋಲ್ಡ್ ಮಾಡಿಟ್ಕೊಳ್ಳಿ ಮಸಲ್ನ, feel pump. Yes, okay, start with ನಾವು ಟ್ರೈಸಿಪ್ಸ್. ಟ್ರೈಸಿಪ್ಸ್ ನೋಡಿದ್ದು over head extension V bar ಬರುತ್ತಲ್ಲ, ಇದರೆಲ್ಲ ವಿ ಎಲ್ಲೇ ಮಾಡ್ತಾಯಿದ್ರು ನೋಡಿ ಇವಾಗ ನಿಮಗೆ ಮಷೀನಲ್ಲೇ cable dumbbell standing overhead extension ಮಾಡ್ತೀವಲ್ಲ, ಅದೇ ಥರ ಇದು ಮಷೀನಲ್ಲಿ ನೋಡಿದ್ದು. ಎಸ್, ಎಲ್ಬೋ ಕ್ಲೋಸ್ ಆಗಿರಬೇಕು, ಈಗ ಇಟ್ಕೊಂಡು ಗ್ರಿಪ್ ಕರೆಕ್ಟಾಗಿರುತ್ತೆ. Breathe in down, breathe out up ನೋಡಿ, breathe in down, breathe out up. ಟ್ರೈಸಿಪ್ಸಲ್ಲಿ three muscles ಇರುತ್ತೆ ನೋಡಿ, ಲಾಂಗ್ ಹೆಡ್ಡು, ಮಿಡಲ್ ಹೆಡ್ಡು ಮತ್ತು ಲ್ಯಾಟ್ರಲ್ ಹೆಡ್ ಇರುತ್ತಲ್ವಾ. ಇದು ಬಂದುಬಿಟ್ಟು ನಿಮಗೆ ಮಿಡಲ್ಲು ಮತ್ತು ಲ್ಯಾಟ್ರಲ್ ವರ್ಕ್ ಆಗುತ್ತೆ, ಲಾಂಗ್ ಹೆಡ್ ಅಷ್ಟು ಆ್ಯಕ್ಟಿವ್ ಆಗಲ್ಲ ನೋಡಿ. ತುಂಬ ಜನಕ್ಕೆ ಲಾಂಗ್ ಹೆಡ್ ಆ್ಯಕ್ಟಿವ್ ಆಗೋಕಂದ್ರೆ ಲಾಂಗ್ ಹೆಡ್ ಇರುತ್ತಲ್ವಾ ಟ್ರೈಸಿಪ್ ಬ್ರಾಚ್, ಅದು ನೋಡಿ, ಅದು ನಿಮಗೆ ಪುಷ್ ಮಾಡಿದಾಗ, ಕಿಕ್ ಬ್ಯಾಕ್ ಮಾಡಿದಾಗ ಜಾಸ್ತಿ ಆ್ಯಕ್ಟಿವ್ ಆಗೋದೇ ಅವಾಗೆ. ಇವಾಗ ಆ್ಯಕ್ಟಿವ್ ಕಮ್ಮಿ ಪರ್ಸೆಂಟೇಜ್, ಇವಾಗ ಆಗೋದೇ ಮಿಡಲ್ ಮೇಲೆ ನೋಡಿ, ಮಿಡಲ್ ಮತ್ತು ಲ್ಯಾಟ್ರಲ್ ಲ್ಯಾಟ್ರಲ್ ಹೆಡ್. ಟ್ರೈಸಿಪ್ ಎಲ್ಲ ಇದು ನೋಡಿ ಎಕ್ಸಸೈಸು, ಟ್ರೈಸಿಪ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. ಎಸ್, ನೆಕ್ಸ್ಟ್ ಬಂದುಬಿಟ್ಟು push incline dumbbell chest press ನೋಡಿ. ಇನ್ಕ್ಲೈನ್ ಡಂಬಲ್ ಚೆಸ್ಟ್ ಪ್ರೆಸ್, ಡಂಬಲಲ್ಲೇ chest press, start with one twenty K G. ನಿಮ್ಮ ಕಂಫರ್ಟಬಲ್ ಎಷ್ಟಾಗುತ್ತೆ ಅಷ್ಟು ಮಾಡಿ. ಒಂದು ಚೆಸ್ಟು ಒಂದು ಟ್ರೈಸಿಪ್ ಮಾಡಬೇಕು. ಆಲ್ಟರ್ನೇಟ್ ಮಾಡಿದ್ರೆ ನಿಮಗೆ ಒಳ್ಳೆ ಎಫೆಕ್ಟಿವ್ ನೋಡಿ, ಬ್ಯಾಕ್ ಟು ಬ್ಯಾಕ್ ಇರುತ್ತೆ, ಬೇಗ ಮುಗಿಯುತ್ತೆ. ಎರಡು ಒಂದೊಂದು ಒಂದಾದ ಕೂಡಲೇ ಬ್ರೇಕ್ ಕೊಡ್ಬೋದು ನೀವು. ತುಂಬ ಜನ ಒಂದು ಮುಗಿಸ್ಬಿಟ್ಟು ಮಾಡ್ತೀರಾ, ದಯವಿಟ್ಟು ಇದನ್ನು ಟ್ರೈ ಮಾಡಿ. ಒಂದು ಚೆಸ್ಟ್ ಮಾಡಿ, ಒಂದು ಟ್ರೈಸಿಪ್ ಮಾಡಿ, ಒಂದು ಚೆಸ್ಟ್ ಮಾಡಿ, ಆಲ್ಟರ್ನೇಟ್ ಮಾಡ್ತಾ ಇರಬೇಕು. ಅದೊಂದು ಸೆಟ್ಟು, ಇದೊಂದು ಸೆಟ್ಟು, ಅದೊಂದು ಸೆಟ್ಟು, ಇದೊಂದು ಸೆಟ್ಟು.
ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. Push, breathe out, slow down, breathe in. Yes, ಡಂಬಲಲ್ಲಿ ಮಾಡಿದಾಗ ನೋಡಿ, ಮಷೀನಲ್ಲಿ ಮಾಡಿದಾಗ ಬೇರೆ ಥರ, ಅದು ಮಷಿನ್ ಫಿಕ್ಸ್ ಇರುತ್ತೆ. ಡಂಬಲಲ್ಲಿ ಮಾಡಿದಾಗ ಇಂಡಿವಿಜುವಲ್ ಸ್ಟ್ರೆಂತ್ ಬಿಲ್ಡ್ ಮಾಡಬೇಕು ನೋಡಿ. ರೈಟು ಲೆಫ್ಟು ಸೇಮ್ ಇರಬೇಕು ಸ್ಟ್ರೆಂತ್ ನಿಮಗೆ. ಅವಾಗೇ ನೋಡಿ ಇಂಡಿವಿಜುವಲ್, ಕೆಲವರು ಲೆಫ್ಟ್ ಸ್ಟ್ರೆಂತ್ ಇಲ್ಲ, ರೈಟ್ ಸ್ಟ್ರೆಂತ್ ಇಲ್ಲ ಅಂತ ನೋಡಿ, ಈ ಥರ ಡಂಬಲಲ್ಲಿ ಮಾಡಿ ಇಂಡಿವಿಜುವಲ್ ಇಟ್ಕೊಳ್ಳೋಂಥರ ಎರಡೂ ಇಟ್ಕೊಳ್ಬೇಕು ನೀವು. ಆ ಥರ ಡಂಬಲಲ್ಲೇ ಆದಷ್ಟು ಮಾಡಿ. ಡಂಬಲ್ಲು, ಕೇಬಲ್, ಇಂಡಿವಿಜುವಲ್ ಅದೊಂದು ಆಲ್ಟರ್ನೇಟ್ ಮಾಡ್ತಾ ಇರ್ಬೇಕು. ಆ ಥರ ಆದಾಗ ನಿಮಗೆ ಆಲ್ಟರ್ನೇಟ್ ಇಟ್ಕೊಂಡಾಗ ನಿಮಗೆ ಎರಡೂ ಬ್ಯಾಲೆನ್ಸ್ ಆಗುತ್ತೆ, ಸ್ಟ್ರೆಂತ್ ಬಿಲ್ಡ್ ಆಗುತ್ತೆ. Okay, next cable push down ನೋಡಿ. ಸ್ಟ್ರೈಟ್ ರಾಡಲ್ಲೇ ನಿಮಗೆ cable push down. Last time ರೋಪಲ್ಲಿ ಮಾಡಿದೆ. ಆ್ಯಕ್ಚುಲಿ ರೋಪಲ್ಲಿ ಇದೆ ನೋಡಿ, ರೋಪಲ್ಲಿ ಫುಲ್ ಸ್ಟ್ರೆಚ್ ಆಗುತ್ತೆ, ಅದು ಪರ್ಫೆಕ್ಟ್. ರಾಡಲ್ಲಿ ಇದೆಯಲ್ವ ನಿಮಗೆ, ನಿಮ್ಗೆ ಇನ್ಕ್ರೀಸ್ ಮಾಡ್ಬೋದು ವೆಯ್ಟ್ನ ಜಾಸ್ತಿ, ಆದ್ರೂ ಫೀಲ್ ಆಗುತ್ತೆ ನಿಮಗೆ. ಫೇಲ್ಯೂರ್ ಗಂಟೆ ಮಾಡ್ಬೋದು. ಯಾವಾಗಲೂ ನೀವು ಏನು ಮಾಡ್ಬೇಕಂದ್ರೆ ಫೇಲ್ಯೂರ್ ಆಗಬೇಕು. ಜಸ್ಟ್ ಒಂದು ರೆಪ್ ಅಂತಂದಾಗ ನಿಮಗೆ ಕೆಲವರಿಗೆ ಟೆನ್ನ ಕಮ್ಮಿ ವೆಯ್ಟ್ ಹಾಕ್ಕೊಂಡಿರ್ತಾರೆ, ಟೆನ್ ಟ್ವೆಲ್ ಮಾಡಿದ್ರು ಫೇಲ್ಯೂರ್ ಆಗ್ತಾ ಇರಲ್ಲ. ನಿಮಗೆ ವೆಯ್ಟ್ಸ್ ಕಂಫರ್ಟಬಲ್ ಹಾಕ್ಕೊಂಡು ನೀವು ಫೇಲ್ಯೂರ್ ಆಗಬೇಕು. ನಿಮಗೆ ಆ ಫೀಲ್ ಇದು ಆಗ್ತಾ ಇಲ್ಲ ಅಂದಾಗ ಬಿಟ್ಬಿಡ್ಬೇಕು. ತುಂಬ ಜನ ಬರೀ ರೆಪ್ಸು ಫಿಕ್ಸ್ ಆಗಿರ್ತಾರೆ, ಟ್ವೆಲ್ ರೆಪ್ಸು ಅಥವಾ ಫಿಫ್ಟೀನ್ ರೆಪ್ಸು ಆ ಥರ ಫಿಕ್ಸ್ ಆಗಿದ್ರು ನಿಮಗೆ ಫೇಲ್ ಆಗಬೇಕು, ಫೇಲ್ಯೂರ್ ಆಗಬೇಕು ನೋಡಿ. ಆಮೇಲೆ ಕಾನ್ಸಂಟ್ರೇಟ್ ಮಾಡಿ, ದಯವಿಟ್ಟು ಮೈಂಡ್ನ ಡೈವರ್ಟ್ ಮಾಡೋಕ್ಕೂ ಆ ಕಡೆ ಈ ಕಡೆ ಡೈವರ್ಟ್ ಬೇರೆ ಬೇರೆ ಯೋಚನೆ ಮಾಡೋಕ್ಕೆ ಹೋಗ್ಬಿಡಿ. ನೀವು ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. Push down, breathe out, slow breathe in, tricep ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಎಸ್, ಓಕೆ, ಎಸ್. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಮಷೀನಲ್ಲೇ ನೋಡಿ ಫ್ಲೈಸ್ ಮಾಡಬೇಕು. ಯೂಶಲಿ ಡಬಲ್ ಮಾಡ್ತಾ ಇದ್ದೆ, ಬೋತ್ ಅಟ್ ಅ ಟೈಮ್ ಮಾಡೋದು. ಇವಾಗ ಮಸಲ್ನ ಕಾಂಟ್ರಾಕ್ಟ್ ಮಾಡಿ, ಅಂದರೆ ಮಸಲ್ನ ಒಂದು ಸಿಂಗಲ್ ಆಲ್ಟರ್ನೇಟ್ ಮಾಡ್ಕೊಳ್ಳೋದು ನೋಡಿ. ಇಲ್ಲೇ ಹೋಲ್ಡಿಂಗಲ್ಲಿ ಮಾಡಿಕೊಂಡು ಎಸ್ ಆಲ್ಟರ್ನೇಟ್ ಮಾಡಬೇಕು ಅಂತ ರೈಟು ಒಂದು ಲೆಫ್ಟು ಸಿಂಗಲ್ ಇಂಡಿವಿಜುವಲ್ ಮಸಲ್ನ ಕಾಂಟ್ರಾಕ್ಟ್ ಮಾಡಿ, ಅಂದರೆ ಇಂಡಿವಿಜುವಲ್ ಮಸ್ ಆಲ್ರೆಡಿ ಕಾಂಟ್ರಾಕ್ಟ್ ಆಗಿರುತ್ತೆ, ರಿಲೀಸ್ ಮಾಡಬೇಕು ನೋಡಿ. Yes, breathe in down, yes, breathe in, breathe out, breathe in, breathe out ನೋಡಿ. ಎಸ್, ಒಳ್ಳೆ ಫೀಲ್ ಮಾಡ್ತಾರೆ ನಿಮಗೆ, ಒಳ್ಳೆ ಫೀಲ್ ಆಗುತ್ತೆ ನೋಡಿ ಎರಡು. ಈ ಥರ ಒಂದು ಟ್ರೈ ಮಾಡಿ ನೋಡಿ, ತುಂಬ ಸಖತ್ತಾಗಿದೆ. ಎಸ್, ಫೇಲ್ಯೂರ್ ಆಗ್ತಾಯಿದೆ ನೋಡಿ, ಫೇಸ್ ಎಕ್ಸ್ಪ್ರೆಷನ್ ಎಲ್ಲ ಗೊತ್ತಾಗ್ತದೆ ನೋಡಿ, ಆಗ್ತಾ ಇಲ್ಲ ಅದು. ಎಸ್, ನೀವು ಅದಾದಮೇಲೆ ಎರಡು ಒಟ್ಟಿಗೆ ಇನ್ನೂ ಫೇಲ್ಯೂರ್ ಮಾಡಿದ್ರೆ ಫೇಲ್ಯೂರ್ ಮಾಡ್ತಾ ಇರ್ಬೇಕು ನೋಡಿ. ಎಸ್, ಫೀಲ್ ನೆಕ್ಸ್ಟ್ ಲೆವೆಲ್ ಇದು, ಟ್ರೈ ಮಾಡಿ ನೋಡಿ. ಎಸ್, ಅಗೇನ್ ಸ್ಕ್ವೀಸ್ ಮಾಡಿ ಫೀಲ್ ಮಾಡಿ ಚೆಸ್ಟ್ನ after exercise ಆದಮೇಲೆ ಇಮಿಡಿಯೇಟ್ಲಿ. ಎಸ್, ಇದು ಬಂದ್ಬಿಟ್ಟು ಸಿಂಗಲ್ ಹ್ಯಾಂಡ್ ನೋಡಿ, ಅದೇ ಹೇಳ್ತಾ ಇದ್ದೆ ಇಂಡಿವಿಜುವಲ್ ನಿಮಗೆ ಪುಷ್ ಡೌನ್ ಮಾಡೋಂಥದ್ದು. ಇದು ಇದನ್ನು ಟ್ರೈ ಮಾಡಿ ನೋಡಿ. ಇದು ಲಾಂಗ್ ಹೆಡ್ ವರ್ಕ್ ಆಗುತ್ತೆ ನೋಡಿ ಜಾಸ್ತಿ.
ಲಾಂಗ್ ಹೆಡ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಟ್ರೈಸೆಪ್ ಪುಷ್ ಡೌನ್ ನೋಡಿ, ಇದು ಕ್ಲೋಸ್ ಆಗಿರಬೇಕು, ಎಲ್ಬೋ ವೈಡ್ ಇಟ್ಕೋಬಾರ್ದು ನೋಡಿ. ಹಿಂಗೆ ಕ್ಲೋಸ್ ಇಟ್ಕೊಂಡು ಪುಷ್, ಎಸ್ ಕ್ಲೋಸ್ ಇಟ್ಕೋಬೇಕು ನೋಡಿ. ಟ್ರೈಸೆಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. Push, breathe out, slow breathe in, push, breathe out, slow breathe in. Tricep ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಇದು ಒಳ್ಳೆ ಫೀಲ್ ಆಗುತ್ತೆ ನೋಡಿ. ಎಸ್, ಕೋರ್ ಅಬ್ಡಮನ್ ಎಂಗೇಜ್ ಮಾಡ್ಕೊಂಡು ಸ್ಟ್ರೈಟಾಗಿ ನಿಂತ್ಕೊಳ್ಳಿ. ನಿಮ್ಗೆ ಕಂಫರ್ಟಬಲ್ ಬೇಕಂದ್ರೆ ಬೆಂಡ್ ಆಗಿ, okay fine, no problem. Push, breathe out, slow breathe in. Tricep ಮೇಲೆ ಕಾನ್ಸಂಟ್ರೇಟ್ ಮಾಡಿ ನೋಡಿ. ಯಾವ ಮಸಲ್ ಮಾಡ್ತಿರ್ತಾರೋ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇರಬೇಕು. ಓಕೆ, ಎಸ್, ಒಳ್ಳೆ ಫೀಲ್ ಆಗುತ್ತೆ ನೋಡಿ. ಯಾವಾಗಲೂ ಫೇಲ್ಯೂರ್ ಗಂಟ ಮಾಡಿ ನೀವು ದಯವಿಟ್ಟು. ಓಕೆ, ನಿಮಗೆ ಮಸಲ್ ಫುಲ್ ಫೇಲ್ ಆಗ್ತಾ ಇರಬೇಕು. ಲಾಂಗ್ ಹೆಡ್ ನೋಡಿ, ಟ್ರೈಸಿಪ್ಸಲ್ಲಿ ಲಾಂಗ್ ಹೆಡ್ ಬಿಲ್ಡ್ ಆದರೆ ನಿಮ್ಮ ಒಳ್ಳೆ ನಿಮಗೆ ಟೀ ಶರ್ಟ್ ಹಾಕೊಂಡಾಗ ಸಖತ್ತಾಗಿ ಕಾಣುತ್ತೆ ಅದು. ಸುಮ್ಮನೆ ಶೋ ಆಫ್ ಮಾಡೋಕ್ಕಂದ್ರೆ ಜಸ್ಟ್ ಇಡು ಎಲ್ಲಾದ್ರೂ ಹೋಲ್ಡ್ ಮಾಡಿದ್ರೆ, ನೀವು ಹ್ಯಾಂಡ್ಸ್ ಫುಲ್ ಸ್ಟ್ರೆಚ್ ಮಾಡಿದ್ರೆ ಹಿಂದ್ಗಡೆ ಸಖತ್ತಾಗಿ ಕಾಣುತ್ತೆ ಅದು ಟ್ರೈಸಿಪ್ಸ್. ಅದೇ ನೋಡಿ, ನಿಮಗೆ ಫಿಟ್ಟಾಗಿದ್ದರೆ ನಿಮಗೆ ಸಖತ್ತಾಗಿ ಕಾಣುತ್ತೆ ಟೀ ಶರ್ಟ್ ಎಲ್ಲ ಕೂತ್ಕೊಂಡು. ಏನೇ ಹೇಳ್ತೀನಿ ಅಲ್ವಾ, ಹಂಡ್ರೆಡ್ ರುಪೀಸ್ ಟೀ ಶರ್ಟ್ ಹಾಕೊಂಡ್ರು ಸೂಪರಾಗಿ ಕಾಣ್ತಾರೆ. ಫಿಟ್ನೆಸ್ ಅದಕ್ಕೆ ನೋಡಿ, ಫಿಟ್ಟಾಗಿದ್ದರೆ ಕರೆಕ್ಟಾಗಿದ್ದರೆ ಪರ್ಫೆಕ್ಟ್. ಅದೇ ನಿಮಗೆ ಹೊಟ್ಟೆ ಇತ್ತು ಅಂದ್ಕೊಳ್ಳಿ, ಫ್ಯಾಟ್ ಇತ್ತು ಅಂದ್ಕೊಳ್ಳಿ, ನಿಮಗೆ ಏನು ಹಾಕೊಂಡ್ರೆ ಅಸಹ್ಯ. ನನಗಂತೂ ತುಂಬ ಬೇಜಾರಾಗ್ಬಿಟ್ಟಿತ್ತು. ಅಂದರೆ ಅದು ಫೀಲ್ ಗೊತ್ತಾಗ್ಬಿಡುತ್ತೆ ನನಗೆ, ಏನೋ ಹೆವಿ ಅನಿಸ್ತಾ ಇರೋದು ಒಂಥರ. ನಾನು ಯಾವಾಗಲೂ ಫಿಟ್ಟಾಗಿ ಹಾಕ್ಕೊಂಡೆ ಅಭ್ಯಾಸ. ಇವಾಗ ಟೀ ಶರ್ಟ್ ಆಗಲಿ ಜಾಕೆಟ್ ಆಗಲಿ ಅಂದರೆ ಫಿಟ್ಟಾಗಿರಬೇಕು. ಫಿಟ್ನೆಸ್ ಟ್ರೈನರ್ ಆಗಿಬಿಟ್ಟು ಫಿಟ್ಟಾಗಿರ್ಬೇಕು ಯಾವಾಗಲೂ. ಆ್ಯಕ್ಟಿವ್ ಆಗಿ, ಹೆಲ್ದಿಯಾಗಿ, ಆರೋಗ್ಯವಾಗಿ, ಖುಷಿ ಖುಷಿಯಾಗಿ ಚೆನ್ನಾಗಿರ್ಬೇಕು ಎಲ್ಲರ ಜೊತೆ. Be positive. S, body ಇದು ಪುಲ್ ಓವರ್ ನೋಡಿ. ಇದು ಓ ಇದು ನೋಡಿ, ನಾನು ಇದು ಇದೇ ಥರ ಇಡಬೇಕು. ಇದು ನಾನು ಎರಡು ಲೆಗ್ ಏನಕ್ಕೆ ಹೋಲ್ಡ್ ಮಾಡ್ತೀನಿ ಅಂದರೆ ಕೋರ್ ಕೂಡ ವರ್ಕ್ ಆಗುತ್ತೆ ನಿಮಗೆ. ಸ್ಮಾರ್ಟ್ ನೋಡಿ, ಇದೇನೆ ನಿಮಗೆ ಕ್ರಿಯೇಟಿವಿಟಿ ಅನ್ನೋದು ಹಿಂಗೆ ನೋಡಿ. ನೀವು ಮಾಡೋಂಥ ಎಕ್ಸಸೈಸಲ್ಲಿ ಜಸ್ಟ್ ಅದು ಕೂಡ ಫೀಲ್ ಆಗೋ ಥರನೇ ಮಾಡಬೇಕು. ಅದಕ್ಕೆ ಯಾವಾಗಲೂ ನಾನು ಕೋರ್ ಅಬ್ಡಮನ್ ಎಂಗೇಜ್ ಮಾಡ್ಕೊಂಡ್ರೆ ಅಂದ್ಕೊಳ್ಳಿ, ಒಳ್ಳೆ ಕೋರ್ ಕೂಡ ಸ್ಟ್ರೆಚ್ ಆಗ್ತಾ ಇರುತ್ತೆ, ಹಿಂಗೆ ಸ್ಟಿಫ್ ಆಗಿರ್ತೀರ ಇಷ್ಟೇ. ಆಮೇಲೆ ಇದು ಫುಲ್ ಓವರ್ ಮಾಡಬೇಕಾದ್ರೆ ಓವರ್ ಸ್ಟ್ರೆಚ್ ಆಗ್ಬಾರ್ದು ನೋಡಿ, ನಿಮ್ಗೆ ಜಸ್ಟ್ ಸ್ಟ್ರೆಚ್ ಆದರೆ ಸಾಕು. ಇದು ತುಂಬ ರಿಸ್ಕಿ, ಕೆಳಗಡೆ ಹೋಗ್ಬಿಟ್ರೆ ಶೋಲ್ಡ್ರ್ ಹರ್ಟ್ ಆಗಿಬಿಡುತ್ತೆ, ಶೋಲ್ಡ್ರ್ ಏನು ಬೇಕಾದ್ರೂ ಆಗ್ಬೋದು. ಇಷ್ಟೇ ನೋಡಿ. Breathe in, breathe out, breathe in, breathe out, ಅಷ್ಟೇ. ತುಂಬ ಜನ ಇದು ಲ್ಯಾಟ್ಸು, ಅದೇ ಈಗ ಚೆಸ್ಟ್ ಮಾಡಿದಾಗ ಅದು ಲ್ಯಾಟ್ಸ್ ವರ್ಕ್ ಅಂದರೆ ಸ್ಟ್ರೆಚ್ ಆಗುತ್ತಲ್ವ, ಲ್ಯಾಟ್ಸ್ ಫೀಲ್. ಅದೇ ನೋಡಿ ನಿಮಗೆ ಸೈಡೆಲ್ಲ ಚೆಸ್ಟಲ್ಲೆಲ್ಲ ಕರಗದೆ ಇದನ್ನೇ ಫ್ಯಾಟ್ ನೀಟಾಗಿ ಕಾಣುತ್ತೆ ಅವು ಶೇಪ್ ಚೆಸ್ಟ್ನ. ಅದಕ್ಕೆ ಪುಲ್ ಓವರ್ ಮಾಡಬೇಕು ನೋಡಿ, ಕರೆಕ್ಟಾಗಿರುತ್ತೆ. ಎಸ್, ಓವರ್ ಹೆಡ್ ಇದಾಯ್ತಲ್ವ, ಇದು ಕೇಬಲ್ ನೋಡಿ, ಟ್ರೈಸಿಪ್ಸ್ ಕಿಕ್ ಬ್ಯಾಕ್ ನೋಡಿ. ಇದು <laughs> ಯಾವ ಕಡೆ ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ ಕ್ಯಾಮ್ರಾಗೆ. <laughs> ಎಲ್ಲಿ ನಿಂತ್ಕೊಳ್ಳಿ? ಎಸ್, ಈ ಕಡೆ ನಿಂತ್ಕೊತೀನಿ, ಲೆಫ್ಟ್ ಲೆಫ್ಟ್ ಹ್ಯಾಂಡ್ ಮುಗಿಸ್ಕೊತೀನಿ ಈ ಕಡೆ. ಅಂದರೆ ಅದು ಕ್ಯಾಮ್ರಾ ಒಂಥರ ಅನ್ಕಂಫರ್ಟಬಲ್ ಆಗೋಯ್ತು ನನಗೆ, ಈ ಕಡೆ ನಿಂತ್ಕೊಳ್ಳ ಈ ಕಡೆ ನಿಂತ್ಕೊಳ್ಳ ಅಂತ. Push, breathe out, slow breathe in ನೋಡಿ. ಇದು ಲಾಂಗ್ ಹೆಡ್ ನೋಡಿ, ಅದು ಲಾಂಗ್ ಹೆಡ್ ವರ್ಕ್ ಆಗುತ್ತೆ ಅಂದಲ್ಲ, ಒಳ್ಳೆ ಟ್ರೈಸೆಪ್ ನೋಡಿ, ಇದು ಬಿಲ್ಡ್ ಆಗೋದು long head. Push, breathe out, slow breathe in ನೋಡಿ, ಬ್ರೀದ್ ಔಟ್, ಬ್ರೀದ್ ಇನ್. ಹಿಂದೆ ಒಂದು ಸೆಕೆಂಡ್ ಇಟ್ಕೊಂಡು ನಿಧಾನ ಬಿಡ್ಬೇಕು ನೋಡಿ, ಫೀಲ್ ಮಾಡ್ಬೇಕು ನೀವು. ಎಸ್, ಇದು ಫೈನಲ್ ಬಂದಾಗ ಎಲ್ಲರಿಗೂ ಫೇಲ್ಯೂರ್ ಆಗುತ್ತೆ, ಆದರೂ ಬಿಡ್ಬಾರ್ದು ನೋಡಿ. ಎಸ್, ನಾನು ಹಿಂದೆ ಒಬ್ರು ಇದ್ದಾರೆ ನೋಡಿದ್ರಾ, ಎಷ್ಟು ವೆಯ್ಟ್ ಹಾಕೊಂಡು ಲಂಜಸ್ ಮಾಡ್ತಾರೆ ನೋಡಿ ಅವರು. ಪಾ ಲೇಡಿ ಬಾಂಡ್ ಅವರು, ಅಣ್ಣ ಬಾಂಡ್ ಥರ ಸಖತ್ತಾಗಿ ಮಾಡ್ತಾರೆ ಅವರು. ವೆಯ್ಟ್ಸ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅವರು. ಎಸ್, ವೈಫ್ಗೆ ಹೇಳ್ತಾ ಇರ್ತೀನಿ, ನಮಗೆ ಏನು ಮಾಡ್ತಾರೆ ಗೊತ್ತಾ ವೆಯ್ಟ್ಸ್, ಒಬ್ಬರ ಜೊತೆ ಮಾತಾಡಲ್ಲ ಅವರು, ಟಕ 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 ಅಂತ ವರ್ಕೌಟ್ ಮಾಡಿ ಫಿನಿಶ್ ಹೋಗ್ಬಿಡ್ತಾರೆ ನೋಡಿ. ಹಾಗೆ ಇರ್ಬೇಕು ನೋಡಿ, ನಿಮ್ಮ ಕೆಲಸ ನೀವು ಆಗಬೇಕು. ಎಷ್ಟಿರ್ ಅಂದರೆ ಮಾತು ಆಡಬೇಕು, ಕಮ್ಮಿ ಇರಬೇಕು, ಅತಿ ಮಿತಿಲಿ ಇದ್ದರೆ ಎಲ್ಲ ಒಳ್ಳೇದು ನೋಡಿ. ಯಾವುದು ಅತಿ ಯಾವುದನ್ನು ಕಮ್ಮಿ ಇರಬಾರ್ದು, ಯಾವುದೂ ಜಾಸ್ತಿ, ಎಲ್ಲ ಓವರ್, ಎಲ್ಲ ಸ್ಮಾ ಬ್ಯಾಲೆನ್ಸ್ ಲೈಫ್ ನೋಡಿ. ಎಲ್ಲ ಅತಿಯಾಗಿಯೂ ಇರಬಾರ್ದು, ಅತಿಯಾಗಿಯೂ ಇರಬಾರ್ದು, <laughs> ಎಲ್ಲ ಬ್ಯಾಲೆನ್ಸ್ ಲೈಫ್ ನೋಡಿ. ಎಸ್, ಇವತ್ತು ಚೆಸ್ಟು ಟ್ರೈಸೆಪ್ ಮುಗೀತು, ಸ್ವಲ್ಪ ಕಾರ್ಡಿಯೋ ಮಾಡೋಣ ಅಂತ. ಎವ್ರಿಡೇ ಕಾರ್ಡಿಯೋ ಎಕ್ಸಸೈಸು ಮಾಡಬೇಕು ನೋಡಿ. ಕಾರ್ಡಿಯೋ ಅಂದರೆ any speed exercise cardio, swimming, running, jogging, ಯಾವ ಸ್ಪೀಡ್ ಎಕ್ಸಸೈಸ್ ಯಾವ್ದು ಸ್ಪೀಡ್ ಆಗುತ್ತೋ ಅದೆಲ್ಲ ಕಾರ್ಡಿಯೋ ಎಕ್ಸಸೈಸು. ಸ್ಕಿಪ್ಪಿಂಗ್, ಅದು ಏನಾದರೂ ಒಂದು ಸ್ಟ್ಯಾಮಿನಾ ಸ್ಟ್ರೆಂತ್ ಬಿಲ್ಡ್ ಮಾಡೋಕ್ಕೆ, ಸ್ಟ್ಯಾಮಿನಾ ಬಿಲ್ಡ್ ಮಾಡೋಕ್ಕೆ ಸ್ವಲ್ಪ ಇರಲೇಬೇಕು ನೋಡಿ. ಕ್ಯಾಲ್ರಿ ಕೊಡೋಕ್ಕೆ, ಬರ್ನ್ ಮಾಡೋಕ್ಕೆ, ಫ್ಯಾಟ್ ಬರ್ನ್ ಮಾಡೋಕ್ಕೆ. ಅದ್ರ ಜೊತೆಗೆ ನಿಮ್ಮ ಡಯಟ್ ಕೂಡ ಚೆನ್ನಾಗಿರಬೇಕು, ಓಕೆನಾ. ಅದೇ ಕಾರ್ಡಿಯೋನೇ ಮಾಡ್ತಾಯಿದ್ದರೆ ನಿಮಗೆ <clears throat> ಹೆಂಗಾಗುತ್ತೆ ಅಂದರೆ ಫುಲ್ ಲೂಸ್ ಲೂಸ್ ಆಗಿಬಿಡುತ್ತೆ ಎಲ್ಲ ಮಸಲ್, ಸ್ಟ್ರೆಂತೇ ಇರಲ್ಲ ನಿಮಗೆ. ಫಿಟ್ಟಾಗಿರಬೇಕು, ಎಲ್ಲ ಮಾಡಬೇಕು, ಸ್ಟ್ರೆಂತು ಮಾಡಬೇಕು. ವೆಯ್ಟ್ ಟ್ರೈನಿಂಗ್ ನೋಡಿ, weight training is important. Weight training ಮಾಡಲೇಬೇಕು ದಯವಿಟ್ಟು ನೀವು. ಮತ್ತು ಸ್ಟ್ಯಾಮಿನಾ ಇರಬೇಕು, ಕಾರ್ಡಿಯೋ ಎಕ್ಸಸೈಸ್ ಮಾಡಬೇಕು, ಅದ್ರ ಜೊತೆಗೆ ನೀವು ಫ್ಲೆಕ್ಸಿಬಿಲಿಟಿನೂ ಇರಬೇಕು, ಸ್ಟ್ರೆಚಿಂಗ್ ಮಾಡಬೇಕು. ತುಂಬ ಜನ ವರ್ಕೌಟ್ ಆದಮೇಲೆ ಸ್ಟ್ರೆಚಿಂಗ್ ಮಾಡೋದೇ ಇಲ್ಲ, ದಯವಿಟ್ಟು ಸ್ಟ್ರೆಚ್ ಮಾಡಿಕೊಂಡೇ ಹೋಗಬೇಕು. ತುಂಬ ಜನ ಸ್ಟ್ರೆಚ್ ಮಾಡೋದೇ ಇಲ್ಲ ನೋಡಿ. ಜಸ್ಟ್ ಫ್ಯೂ ಸೆಕೆಂಡ್ ಅಂದರೆ ಏನು ಆಗೋಯ್ತಪ್ಪ, ಒಂದು ಒಂದು ಎರಡು ನಿಮಿಷದಲ್ಲಿ ಮುಗಿದು ಹೋಗ್ಬಿಡುತ್ತೆ. ದಯವಿಟ್ಟು ಮಾಡಿ, ಸ್ಟ್ರೆಚ್ ಮಾಡ್ಕೊಳ್ಳಿ. ಆದರೂ ನೋಡಿ ಸ್ಟಿಫ್ ಆಗಿದೆ. <laughs> ಅದೇ ಯೋಗ ಮಾಡೋರು ನೋಡಿ ನಿಮಗೆ ನೆಕ್ಸ್ಟ್ ಲೆವೆಲ್ ಇರುತ್ತೆ ಅವ್ರಿಗೆ ಅಲ್ವಾ. ಸ್ಟ್ರೆಚ್ ಆಗಬೇಕು, ಫುಲ್ ಟೈ ಹೀಟ್ ಆಗಿರುತ್ತೆ ಮಸಲೆಲ್ಲ, ಹಾರ್ಟ್ ರೇಟ್ ಲೆವೆಲ್ ಜಾಸ್ತಿ ಆಗಿರುತ್ತೆ. ಕೂಲ್ ಡೌನ್ ಮಾಡಿಕೊಂಡು, ಬ್ಲಡ್ ಪ್ರೆಷರ್ ಇರುತ್ತಲ್ವ ಜಾಸ್ತಿ ಆಗಿರುತ್ತೆ, ಅದನ್ನೆಲ್ಲ ಕೂಲ್ ಡೌನ್ ಮಾಡಿಕೊಂಡು, ಒಂದು ಟೆಂಪ್ರೇಚರ್ ಹೈ ಆಗಿರುತ್ತೆ, ಲೋ ಮಾಡ್ಕೊಂಡು ನಾರ್ಮಲ್ ತೊಗೊಂಡು ಸ್ವಲ್ಪ ರೆಸ್ಟ್ ಮಾಡಿ ಆರಾಮಾಗಿ ಸ್ಟ್ರೆಚ್ ಮಾಡ್ಕೊಂಡು ಕೂಲ್ ಡೌನ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಿ ಒಳ್ಳೆ ಡಯಟ್ ಮಾಡಬೇಕು. ಓಕೆ, ಆರೋಗ್ಯವಾಗಿರಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿ ಖುಷಿಯಾಗಿ ಚೆನ್ನಾಗಿರಿ, be positive. ಇವನು ಸ್ಮಾರ್ಟ್ ಬಾಯ್, ಅವ್ನು ನೋಡೇ ಇಲ್ಲ ಅವನು. ಹಾಂ, ಇವ್ರು ವಿಡಿಯೋ ಮಾಡ್ತಾಯಿದ್ರಾ ಮಾತಾಡ್ತಾ ಇದ್ದಾನೆ. ಓ ಇಲ್ಲ ಸಾರಿ ಅಂತ.
ಏನಿಲ್ಲ. ಎಸ್, ಎಲ್ಲದು be positive ಆಗಿರಬೇಕು. ಎಸ್, ಸ್ಟ್ರೆಚ್ ಮಾಡ್ಕೊಳ್ಳಿ ದಯವಿಟ್ಟು. ಎಸ್, ಆರೋಗ್ಯವಾಗಿರಿ, ಖುಷಿಯಾಗಿರಿ, ಖುಷಿ ಖುಷಿಯಾಗಿ ಚೆನ್ನಾಗಿರಿ, ಎಲ್ಲರ ಜೊತೆಗೆ ಚೆನ್ನಾಗಿರಿ. ನೀವು ಆರೋಗ್ಯವಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ ನೋಡಿ. ದಯವಿಟ್ಟು ನೀವು ಆರೋಗ್ಯ ನೋಡ್ಕೊಳ್ಳಿ. ಯಾರಾದರೂ ಎಕ್ಸಸೈಸ್ ಸ್ಟಾರ್ಟ್ ಮಾಡಿಲ್ಲ ಅಂದರೆ ದಯವಿಟ್ಟು ಸ್ಟಾರ್ಟ್ ಮಾಡಿ. ಸ್ಟಾರ್ಟ್ ವಿತ್ ವಾಕಿಂಗೇ ಸ್ಟಾರ್ಟ್ ಮಾಡಿ, ನಿಧಾನ ಗ್ರ್ಯಾಜುವಲಾಗಿ ಹೋಗಿ, ಓಕೆನಾ? ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ. ನೀವು ಚೆನ್ನಾಗಿದ್ದರೆ ಎಲ್ಲನೂ ಚೆನ್ನಾಗಿರುತ್ತೆ. Okay, thank you so much. Be positive.